ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರ್ಮೂರ್ತಿ. ಇವತ್ತು ನಾನು ಚೌಡೇಶ್ವರಿ ದೇವಸ್ಥಾನದಲ್ಲಿ ಇದ್ದೀನಿ, t.narasipura. ನೋಡಿ ಅಮ್ಮ ಚೌಡೇಶ್ವರಿ ದೇವಸ್ಥಾನದಲ್ಲಿ ನಾನಿದ್ದೀನಿ. ಈಗ ಇಲ್ಲಿಯ ಕಥೆಯನ್ನು ಶ್ರೀಯುತ ಶೇಷನ್ ಅವರು ಹೇಳ್ತಾರೆ.
ಶೇಷನ್.
ದಯವಿಟ್ಟು ಹೇಳಿ ಸರ್, ಏನು ಸಮಾಚಾರ, ಇದ್ರದ್ದು ಒಂದು ಹಿನ್ನೆಲೆ ಏನು?
ಇದು ಪೂರ್ವದಲ್ಲಿ ಗಜಾರಣ್ಯ ಆಗಿತ್ತು. ಗಜಾರಣ್ಯ ಅಂದ್ರೆ ಆನೆಗಳಿದ್ದಂಥ ಪ್ರದೇಶ.
ಹಾಂ
ಈ ಸ್ಥಳದ ಮಹಾತ್ಮೆ ಏನು ಅಂದ್ರೆ ಕಾಶಿ ಕ್ಷೇತ್ರಕ್ಕಿಂತ ಒಂದು ಗುರುಗಂಜಿ ಪುಣ್ಯ ಜಾಸ್ತಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಏನಕ್ಕೆ ಹಾಗೆ ಅಂದ್ರೆ ಇಲ್ಲಿ ಲಕ್ ಲಕ್ಷ್ಮೀ ಸಮೇತನಾಗಿ ನರಸಿಂಹನು ನೆಲೆಸಿರುವಂತಹ ಕ್ಷೇತ್ರವಾಗಿರೋದ್ರಿಂದ ಕಾಶಿ ಕ್ಷೇತ್ರಕ್ಕಿಂತ ಒಂದು ಗುರುಗಂಜಿ ಪುಣ್ಯ ಜಾಸ್ತಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಶತಾಬ್ಧಿಂ ಕಾಶಿವಾಸನ್ಯಾಹ ತದರ್ಥಕಂ ಗೋದಾವರ್ಯಾಹ ದಿನಮೇಕಂ ಗಜಾರಣ್ಯೇ ಮುಕ್ತಿರ್ಭವತಿ ನ ಸಂಶಯಾಹ ಅಂತ ಕ್ಷೇತ್ರದ ಮಂಗಲ ಶಾಸನ.
ಹಾಂ ಹಾಂ
ಇಲ್ಲಿ ಲಕ್ಷ್ಮೀ ಸಮೇತನಾಗಿ ನರಸಿಂಹಸ್ವಾಮಿ ನೆಲೆಸಿದ್ದಾನೆ. ಈ ಕಡೆ ದಡದಲ್ಲಿ, ಕಾವೇರಿಯ ಈ ಕಡೆ ದಡದಲ್ಲಿ agastyeshvara ನೆಲೆಸಿರುವಂತಹದ್ದು.
ಹ್ಞೂ
ಅಗಸ್ತ್ಯ ಸೀತಾನ್ವೇಷಣೆಯ ಸಂದರ್ಭದಲ್ಲಿ ರಾಮ ಈ ಭಾಗಕ್ಕೆ ಬಂದಾಗ ಆ, ಪೂಜೆ ಮಾಡುವಂತ ಶಿವಪೂಜೆ ಮಾಡುವಂತ ಹೊತ್ತಾಗಿರುತ್ತೆ.
ಹಾಂ
ಆಗ ಅಗಸ್ತ್ಯರು ಮರಳಿನಲ್ಲಿ ಲಿಂಗ ಮಾಡ್ತಾರೆ. ಅಲ್ಲಿ ಇದ್ದ ಹನುಮಂತ ಕಾಶಿಗೆ ಹೋ ಹಾರ್ತಾನೆ, ನಾನು ಕಾಶಿಯಿಂದ ಲಿಂಗ ತರ್ತೀನಿ ಅಂತ.
ಹ್ಞೂ
ಅವನ್
ಆತ್ಮಲಿಂಗ ತರ್ತೀನಿ.
ಹಾಂ
ಅಲ್ಲಿಂದ ಅಲ್ಲಿ ಹೋದಾಗ ಆಂಜನೇಯ ಗೊತ್ತಲ್ಲ, ಆ ಆ ಲಿಂಗ ಸರಿ ಇಲ್ಲ, ಈ ಲಿಂಗ ಸರಿ ಇಲ್ಲ, ಇದು ದೊಡ್ಡದು ಇದು ಚಿಕ್ಕದು ಅಂತ ನೋಡ್ಕೊಂಡು ತರೋ ಹೊತ್ತಿಗೆ ಲೇಟ್ ಆಗುತ್ತೆ, ಮುಹೂರ್ತ ಮೀರೋಗ್ತಾ ಇರುತ್ತೆ.
ಹಾಂ
ಅಂತಹ ಸಂದರ್ಭದಲ್ಲಿ ಆ ಅಗಸ್ತ್ಯರು ಇಲ್ಲೇ ಇದ್ದ ಮರಳಿನಲ್ಲಿ ಲಿಂಗ ಮಾಡಿ ಅದಕ್ಕೆ ಜೀವಕಳೆಯನ್ನ ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ ಕೊಡ್ತಾರೆ.
ಅಷ್ಟೊತ್ತಿಗೆ ಆಂಜನೇಯ ಮರಳಿನ ಲಿಂಗ, ಅವನ್ ಲಿಂಗ ಕಾಶಿಯಿಂದ ತರ್ತಾನೆ. ತಗೊಂಬಂದ್ ನೋಡ್ತಾನೆ ನೋಡ್ತಾನೆ ಇಲ್ಲಿ ಪೂಜೆ ಆಗೋಗಿರುತ್ತೆ.
ಹಾಂ ಹಾಂ
ನನ್ನ ಅಷ್ಟು ದೂರ ಕಳಿಸ್ಬಿಟ್ಟು ಇವ್ರು ಪೂಜೆ ಮಾಡ್ಬಿಟ್ರಲ್ಲ ಅಂತ ಕೋಪದಿಂದ ಆಂಜನೇಯ
ಎತ್ತಾಕ್ತಾರೆ.
ಹಾಂ
ಮುಷ್ಟಿಯಿಂದ ಹೊಡಿತಾನೆ. ಮುಷ್ಟಿಯಿಂದ ಹೊಡೆದಾಗ ಅಲ್ಲಿ ರಕ್ತ ಬರ್ಲಿಕ್ಕೆ ಶುರು ಆಗುತ್ತೆ.
ಹಾಂ
ಆಗ ಈಶ್ವರ ಪ್ರತ್ಯಕ್ಷ ಆಗಿ ಏನಪ್ಪ ನನ್ಗೆ ಈ ತರ ಮಾಡ್ಬಿಟ್ಟಿಯಲ್ಲ ಅಂದಾಗ ಅವನು ಕ್ಷಮೆಯನ್ನ ಯಾಚಿಸ್ತಾನೆ.
ಹ್ಞೂ
ಹಾಗೆ ಏನ್ ಮಾಡ್ಲಿ ಅಂತ ಕೇಳ್ಕೊಂಡಾಗ ಮುಂದೆ ವೈದ್ಯೇಶ್ವರ ಅಂತ ಇದ್ದಾನೆ, ಅವನ ಹತ್ರ ಔಷಧಿ ಸಿಗುತ್ತೆ, ಔಷಧಿ ತಗೊಂಬಂದ್ ಹಾಕು ಅಂದಾಗ ತಲಕಾಡಿನ ವೈದ್ಯೇಶ್ವರನ ಹತ್ರ ಹೋಗಿ ಔಷಧಿ ತಗೊಂಬಂದ್ ಹಾಕ್ತಾನೆ.
ಹಾಂ ಹಾಂ ತಲಕಾಡಿಂದ. ಹ್ಞೂ ಹಾಂ
ಅಂದಿನಿಂದ ರಕ್ತ ನಿಂತು ಆ, ನೀರ್ ಬರ್ಲಿಕ್ಕೆ ಶುರು ಶುರುವಾಗುತ್ತೆ.
ಹಾಂ ಹಾಂ
ಇದು ಈ ಸ್ಥಳದ ವಿಶೇಷ. ಅವನು ಆ ಆಂಜನೇಯ ತಗೊಂಬಂದಿರುವಂತಹ ಲಿಂಗ ಇಲ್ಲೇ ಮುಂದೆ ಇದೆ.
ಹಾಂ ಹಾಂ ಹಾಂ
ಆ ಲಿಂಗವನ್ನ ದರ್ಶನ ಮಾಡಿದ್ರೆ ಈ ಕ್ಷೇತ್ರದ ಫಲ ಸಂಪೂರ್ಣವಾಗುತ್ತೆ.
ಅದು ಎಲ್ಲಿ ಇರೋದು? ಅದು
ಈ ಚೌಡೇಶ್ವರಿ ದೇವಸ್ಥಾನದ ಸ್ವಲ್ಪ ಮುಂದೆ
ಚೌಡೇಶ್ವರಿ ದೇವಸ್ಥಾನ ಮುಂದೆ ಇದೆಯಾ?
ಈಶ್ವರನ ದೇವಸ್ಥಾನ ಅದನ್ನ ದರ್ಶನ ಮಾಡ್ಕೊಂಡು ಈ ಹನುಮಂತೇಶ್ವರನ ದರ್ಶನ ಮಾಡ್ಲಿಲ್ಲ ಅಂದ್ರೆ ಪುಣ್ಯ
ಮಧ್ಯ ಇದೆ. ಈ ಕ್ಷೇತ್ರದ ದರ್ಶನ ಮಾಡದೇ ಇದ್ರೆ ಕ್ಷೇತ್ರ ಫಲ ಇಲ್ಲ.
ಹಾಂ ಹಾಂ ಅದನ್ನು ನೋಡಬೇಕು, ಅದನ್ನು ನೋಡ್ಬಿಟ್ಟು ಹೋಗ್ಬೇಕು.
ಸಿಗಲ್ಲ, ಕ್ಷೇತ್ರ ಫಲ ಸಿಗೋದಿಲ್ಲ ಅಂತ ಹೇಳಿಕೆ ಇದೆ.
ಓಕೆ.
ಈ ಅಮ್ಮನ ದೇವಸ್ಥಾನದಲ್ಲಿ ಈ ಅಮ್ಮ ಒಂದು ಅಗಸ್ತ್ಯರೇ ಸ್ಥಾಪನೆ ಮಾಡಿದಂತಹ ದೇವಿ, ಶಕ್ತಿ ದೇವತೆ.
ಹಾಂ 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 ಹಾಂ
ಅವರು ಎಲ್ಲೆಲ್ಲಿ ಆತ್ಮಲಿಂಗಗಳನ್ನ ಸ್ಥಾಪನೆ ಮಾಡ್ಕೊಂಡು ಬಂದಿದ್ದಾರೋ ಅಲ್ಲೆಲ್ಲ ಒಂದು ಅಮ್ಮನ ಸ್ಥಾಪನೆ ಮಾಡೇ ಇದ್ದಾರೆ.
ಹಾಂ ಹಾಂ
ಎಲ್ಲ ಊರ ದೇವತೆ ಕಾವಲಿಗೆ ಅಂತ ಮಾಡಿದ್ದಾರೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಆದ್ರಿಂದ ಇಲ್ಲಿ ಚೌಡೇಶ್ವರಿ ಅಮ್ಮ ಅಂದ್ಬಿಟ್ಟು ರುಂಡಮಾಲಿನಿ ಇವಳು, ರುಂಡ ಕೊಡ್ಬೇಕು, ಅದಕ್ಕೆ ರುಂಡಮಾಲಿನಿ ಅವಳ ವಿಗ್ರಹದಲ್ಲೇ ಇದೆ.
ಹ್ಞೂ ಹಾಂ
ಸ್ಥಾಪನೆ ಮಾಡಿ ರುಂಡಕ್ಕೆ ಇದಕ್ಕೆ ಪ್ರಧಾನ ಮಾಡಿ ಇಲ್ಲಿ ಊರನ್ನ ಕಾಯುವಂತ ದೇವತೆ, ಶಕ್ತಿ ದೇವತೆ, ಶಕ್ತಿ ದೇವತೆ ಅಂತ ಸ್ಥಾಪನೆ ಮಾಡಿದ್ದಾರೆ.
ಹಾಂ ದೇವಿ, ಗ್ರಾಮ ದೇವತೆ, ಶಕ್ತಿ ದೇವತೆ,
ಇದು ಕೂಡ ಅಗಸ್ತ್ಯರೇ ಸ್ಥಾಪನೆ ಮಾಡಿದಂತಹ ದೇವಿ.
ಹಾಂ ಹಾಂ ಅಗಸ್ತ್ಯ ಸ್ಥಾಪನೆ ಮಾಡಿದ್ದು. ಓಕೆ.
ಆ ಕಾಲದಲ್ಲಿ ಇದು ಇಲ್ಲಿ ಕತ್ತೆಗಳು, ಹಸುಗಳು, ಆ, ಚಿರತೆ ಅವು ಇವು ಮಲಿಕತ್ತಿದ್ವಂತೆ.
ಹಾಂ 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 ಹಾಂ.
ಇದು ಕಾಡು ಅವಾಗ.
ಕಾಡ.
ಅಗಸ್ತ್ಯರು ಇಲ್ಲಿ ತಪಸ್ ಮಾಡಿದ್ದಾರೆ.
ಹಾಂ, ಪುಣ್ಯಕ್ಷೇತ್ರ.
ತಪಸ್ ಹಾ ತಪಸ್ ಮಾಡಿ ಅವರ ಕಮಂಡಲ ಮತ್ತೆ ಇದು ಎಲ್ಲ ಸಿಕ್ಕಿದೆ.
ಹಾಂ ಹಾಂ
ಇಲ್ಲಿ ಮ- ಇದಿದೆಯಲ್ಲ ನೋಡಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ, ಅಲ್ಲಿದೆ ಅದು ಆಕ್ಚುಲಿ ಇದೆ ಅದು.
ಹಾಂ. ಹೌದಾ? ಹಾಂ ಹಾಂ ಹಾಂ.
ಅವರ ಸ್ವಾಮೀಜಿಗಳು ಎತ್ತಿಟ್ಕೊಂಡಿದ್ದಾರೆ, ಅದನ್ನ ತೋರಿಸ್ತಾರೆ ಯಾವಾಗ್ಲಾರು ಒಂದೊಂದ್ಸರಿ.
ಎತ್ತಿಟ್ಟಿದ್ದಾರೆ. ಹಾಂ ಹಾಂ. ಹೌದಾ? ಹಾಂ ಹಾಂ ಹಾಂ.
ಹಾ, ತೋರಿಸ್ತಾರೆ.
ಓಕೆ.
ಆದ್ರಿಂದ ಇದು ಇಲ್ಲಿ ಅಗಸ್ತ್ಯರು ಸ್ಥಾಪನೆ ಮಾಡಿದಂತಹ ಸ್ಥಳ.
ಹಾಂ.
ಅಗಸ್ತ್ಯರೇ ಬಂದು ಖುದ್ದು ಈಶ್ವರ ಪಾರ್ವತಿ ಪ್ರತ್ಯಕ್ಷವಾಗಿ ಇಲ್ಲಿ ಆಶೀರ್ವಾದ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಅವರು ಸ್ಥಾಪನೆ ಮಾಡಿದ್ದಾರೆ ಪುಣ್ಯಕ್ಷೇತ್ರ.
ಪುಣ್ಯಕ್ಷೇತ್ರ.
ಆದ್ರಿಂದ ಇಲ್ಲಿ ಒಂದು ಆ, ಗುರುಗಂಧಿ ತೂಕ ಜಾಸ್ತಿ ಪುಣ್ಯ ಲಭಿಸುತ್ತೆ.
ಕಾಶಿ ಕ್ಷೇತ್ರಕ್ಕಿಂತ ಒಂದು ಗುರುಗಂಜಿ ಪುಣ್ಯ ಜಾಸ್ತಿ.
ಒಂದು ಗುಲ್ಗಂಜಿ ತುಪ್ಪ ಪುಣ್ಯ.
ಗಣೇಶ ದೇವಸ್ಥಾನ ಮುಂದೆ ಇದೆ, ಗಣಪತಿ ದೇವಸ್ಥಾನ.
ಧನ್ಯವಾದಗಳು ಸರ್, ಮೇಡಮ್, ಧನ್ಯವಾದಗಳು.
Gunja narasimhaswamy. Thank you.
ನೋಡಿದ್ರಲ್ಲ ವೀಕ್ಷಕರೇ, ಬನ್ನಿ ಎಲ್ಲರೂ kumbhamela ಕ್ಕೆ, ಎಲ್ಲ ದರ್ಶನ ಮಾಡಿ, ಚೌಡೇಶ್ವರಿಯ ದರ್ಶನ ಮಾಡಿ.
ಹಾ, Dakshina kashi, Dakshina kashi ಅಂತಾನೆ ಹೆಸರು
Dakshina kashi ಅಂತ ಹೆಸರಾಗಿದೆ. ಜಾ ದೇವಿ ಚೌಡೇಶ್ವರಿಯ ದರ್ಶನ ಮಾಡಿ.
ದಕ್ಷಿಣ ಕಾಶಿಯಲ್ಲಿ ನಡೀತಾ ಇರುವಂತಹ kumbhamela ಎಲ್ಲರಿಗೂ ಸಕ್ಕತ್ತಾಗಿ.
ಇಲ್ಲಿ ದೊಡ್ಡದಾಗಿ ಜಾತ್ರೆ ಕೂಡ ನಡೆಯುತ್ತೆ ಬಂಧುಗಳೇ, ತುಂಬ ಚೆನ್ನಾಗಿದೆ. ಬನ್ನಿ ಎಲ್ಲರೂ kumbhamela ಕ್ಕೆ ಸಾಕ್ಷಿಯಾಗೋಣ. ನಮಸ್ಕಾರ. ಇಲ್ಲಿಗೆ ವಿಡಿಯೋನ ಮುಕ್ತಾಯ ಮಾಡ್ತಾಯಿದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಇದನ್ನ ತೆಗೆದ್ಬಿಡಿ ಮೇಡಮ್. ಮೇಡಮ್, ಮೇಡಮ್, ಇದು ತೆಗೀರಿ.
ಜೈ ಜಗತ್. ಹಾಂ ತಾಯಿ.
ಸಪ್ತಮಾತೃಕಾ Choudeshvari ಇದೆಯಲ್ಲ, ಅದರಲ್ಲಿ ಒಬ್ಳು ಚೌಡೇಶ್ವರಿನೇ ಇಲ್ಲೇ ಸ್ಥಾಪನೆ ಮಾಡಿರೋದು. ಇಲ್ಲಿಂದ ಆಚೆಗೆ ಎಲ್ಲ ಸಪ್ತಮಾತೃಕೆಯರು. ಆಮೇಲೆ ಇದು ಆ, ಎಂತದಲ್ಲಿ ಸಿಗಂದೂರು ಚೌಡೇಶ್ವರಿ.